ಹ್ಮ್ ಅಪ್ಪ, ಅದೇ ಅದು ಎರಡನೇದು ಇದೆಯಲ್ಲ, ಅದು ಕೊಡಿ, ದೊಡ್ಡ ಬಾರ್ಡ್ರು. ಅಪ್ಪ, ಇದು ತುಂಬಾನೇ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯ್ತು. ಅಮ್ಮ, ನಂಗೆ ಇದೇ ಇಷ್ಟ ಆಯ್ತಮ್ಮ, ಇದೇ ಇರ್ಲಿ. ರಮ್ಯಾ ನೀಲಿ ಬಣ್ಣದ ದೊಡ್ಡ ಸೀರೆನ ತುಂಬಾ ಇಷ್ಟಪಟ್ಟು ಆಯ್ಕೆ ಮಾಡ್ಕೋತಾಳೆ. ತುಂಬಾ ಒಳ್ಳೆ ಆಯ್ಕೆನೆ ಮಾಡ್ಕೊಂಡಿದ್ಯಾ. ನಾನು ಇದೇ ನಿನ್ಗೆ ಚೆನ್ನಾಗಿ ಹೋಲುತ್ತೆ ಅಂತ ಅನ್ಕೊಂಡಿದ್ದೆ, ಇರ್ಲಿ ಅಂತ ಇನ್ನೊಂದನ್ನು ತರಿಸಿದ್ದೆ. ರೀ, ಇದನ್ನ ತಗೊಂಡೋಗಿ ವಾಪಸ್ ಕೊಟ್ಬಿಡ್ರಿ. ಸೀರೆ ದುಡ್ಡನ್ನ ನಾನು ನೆನ್ನೆನೆ ಕೊಟ್ಟಿದ್ದೀನಿ, ದುಡ್ಡೇನು ಕೊಡಕ್ ಹೋಗ್ಬಿಡಿ.
ಸರಿ ಭಾರತಿ, ನಾನು ಹೋಗಿ ಕೊಡ್ತೀನಿ. ಆ, ಅಂದಾಗೆ ಅಳಿಯಂದ್ರು ಏನು ಮಾಡ್ತಿದ್ದಾರೆ?
ಅಳಿಯಂದ್ರು ಮಲಗಿದ್ರು ರೀ, ಅದಕ್ಕೆ ಮಗಳಿಗೆ ಸ್ವಲ್ಪ ತಲೆಗೆ ಎಣ್ಣೆ ಹಾಕೋಣ ಅಂತ ಕುರ್ಸ್ಕೊಂಡು ಹಾಕ್ತಾ ಇದ್ದೆ. ಹ್ಮ್ ಹೇಗೋ ಸೀರೆ ತಂದಿದ್ದು ಒಳ್ಳೇದೇ ಆಯ್ತು ರೀ. ಹಾಗೇನೆ ಅಳಿಯಂದ್ರಿಗೆ ಅವ್ರಿಗೂ ಬಟ್ಟೆ ಬೇಕಲ್ಲ.
ಹಾ ಭಾರತಿ, ಅವ್ರಿಗೂ ನಾನು ಹೇಳಿದ್ದೀನಿ ಅಂಗಡಿಲಿ ಒಳ್ಳೆ ಬಟ್ಟೆ ತೆಗ್ದಿಡಪ್ಪ ಅಂತ.
ಅಮ್ಮ, ಏನ್ ಬೇಡ ಬಿಡಮ್ಮ, ಅವ್ರ ಹತ್ರ ತುಂಬಾ ಬಟ್ಟೆಗಳಿದಾವೆ ಈಗಾಗ್ಲೇ. ಇರ್ಲಿ ಕಣೆ ರಮ್ಯಾ, ಅಂದ್ರೂ ಮಗಳಿಗೆ ತೆಗ್ದು ಅಳಿಯಂಗ್ ತೆಗ್ದಿಲ್ಲ ಅಂತ ಅಂದ್ರೆ ಅದ್ ಸರಿ ಹೋಗೋದಿಲ್ಲ. ನಂಗೆ ಇಬ್ರು ಮಕ್ಕಳೇ ಅಲ್ವಾ. ನೀನ್ ಸುಮ್ಮನಿರು, ಅಪ್ಪ ತಗೊಂಬರ್ತಾರೆ. ಅಳಿಯಂದ್ರು ಹೇಗಿದ್ರು ಶರ್ಟು ಪಂಚೆ ಅಷ್ಟೇ ಹಾಕೋದು, ಪ್ಯಾಂಟು ಶರ್ಟ್ ಎಲ್ಲ ಹಾಕಲ್ಲ ಅಲ್ವೇನೆ? <laughs> ಇಲ್ಲಮ್ಮ, ಅವ್ರ ಪ್ಯಾಂಟ್ ಹಾಕಿದ್ದೇ ನೋಡಿಲ್ಲ. ಮನೇಲೂ ಅಷ್ಟೇ, ಹೊರಗಡೆ ಹೋಗುವಾಗ್ಲೂ ಅಷ್ಟೇ ಪಂಚೆ ಶರ್ಟೇ ಹಾಕೋದು, ಅವ್ರಿಗೆ ಅದೇ ಇಷ್ಟ ಅನ್ಸುತ್ತೆ. ಹ್ಮ್ ಹಾಗಿದ್ರೆ ನಾವು ಅದನ್ನೇ ತಗೊಳ್ಳೋಣ ರೀ. ನೀವು ಅಷ್ಟೇ ಆ ಪಂಚೆ ಶರ್ಟ್ ನೋಡಿ ಅವ್ರಿಗೆ.
ಹ್ಞೂ ಭಾರತಿ, ಪಂಚೆ ಶರ್ಟ್ ನೋಡಿದ್ದೀನಿ. ನಾನು ಹೇಳಿ ಬಂದಿದ್ದೀನಿ ಒಂದೊಳ್ಳೆ ಪಂಚೆ ಶರ್ಟ್ನ ತೆಗ್ದಿಡಪ್ಪ ಅಂತ. ಸಂಜೆ ಬರ್ತಾ ತಗೊಬಂದ್ಬಿಡ್ತೀನಿ ಬಿಡು. ಮಗಳು ಸೀರೆ ತೋರ್ಸೋಣ ಅಂತ ತಗೊಂಡ್ ಬಂದೆ.
ಆಹಾ, ಆಯ್ತು, ಕೊಟ್ ಬನ್ನಿ ಹೋಗಿ. ಮಗಳು ಸೀರೆ ಸೆಲೆಕ್ಷನ್ ಮುಗಿದ್ಮೇಲೆ ರಮ್ಯನ್ ತಂದೆ ಇನ್ನೊಂದ್ ಸೀರೆನ ಅಂಗಡಿಗೆ ವಾಪಸ್ ಕೊಡೋದಕ್ಕೆ ಅಂತ ಹೊರಡ್ತಾರೆ. ಅಮ್ಮ, ಕಾವ್ಯನ್ ಸೀಮಂತನ ಜೋರಾಗಿ ಮಾಡ್ಬೇಕು ಕಣಮ್ಮ. ಅಲ್ಲ, ಇಲ್ಲಿಗೆ ಕರ್ಕೊಬಂದು ನಮ್ಮನೇಲೆ ಮಾಡಿದಿದ್ರೆ ಇನ್ನೂ ಅನುಕೂಲ ಇರ್ತಿತ್ತು. ಆ, ಜಾಗನೂ ದೊಡ್ಡದಾಗಿದೆ, ಹಂಗೆ ಮಾತಾಡ್ಬೇಕಿತ್ತಲ್ವೇನಮ್ಮ? ಇಲ್ಲ ರಮ್ಯಾ, ಅದೆಲ್ಲ ಆಗೋದಿಲ್ಲ. ನಮಗೇನೋ ಇಷ್ಟನೇ ಇಲ್ಲೇ ಕರ್ಕೊಬಂದು ಮಾಡೋದಕ್ಕೆ. ಆದ್ರೆ ನಿಮ್ಮ ಅಕ್ಕಂಗೆ ಅಳಿಯಂದ್ರನ್ ಬಿಟ್ಬಿಟ್ಟು ಬರೋದಕ್ಕೆ ಮನ್ಸಿಲ್ಲ, ನಿಂಗೆ ಗೊತ್ತಲ್ವಾ? ಅವಳು ಅವಳ ಗಂಡನ್ನ ತುಂಬಾ ಪ್ರೀತಿ ಮಾಡ್ತಾಳೆ. ಸದ್ಯ ಬಾಣಿತನಕ್ಕೆ ಬರ್ತೀನಂತ ಒಪ್ಕೊಂಡಿರೋದೇ ಹೆಚ್ಚು ಕಣೆ. ನಾನು ಬರೋದಿಲ್ಲ, ಅಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ಲು. ನಾವೆಲ್ಲ ಬಲವಂತ ಮಾಡಿ, ಇಲ್ಲ ಮೊದಲನೇ ಬಾಣಿತನ ತವ್ರ ಮನೇಲೇ ಆಗ್ಬೇಕು, ಇಲ್ಲಾಂದ್ರೆ ಆರೋಗ್ಯ ಹಾಳಾಗುತ್ತೆ, ಸನ್ನಿ ಅದು ಇದು ಕಾಯಿಲೆಗಳು ಬರ್ತವಮ್ಮ, ಬೇಡ, ಒಂಬತ್ತು ತಿಂಗಳಲ್ವಾ ಬಂದ್ಬಿಡು ಅಂತ ಹೇಳಿ ಬಲವಂತ ಮಾಡಿ ಒಪ್ಸಿದ್ದೀನಿ ನಾನು. ಪಾಪ ಅವಳು ಬಂದ್ಬಿಟ್ರೆ ಅಳಿಯಂದ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅವಳು ಬರೋದಕ್ಕೆ ಮನ್ಸಿಲ್ಲ ಪಾಪ. ಅಳಿಯಂದ್ರು ಕೂಡ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾರೆ, ನಮ್ಮ ಅವಶ್ಯಕತೆನೇ ಇಲ್ಲ ಅವಳಿಗೆ. ಹೌದೇನಮ್ಮ, ಬಾವ ತುಂಬಾ ಒಳ್ಳೆಯವರು. ಬಾವ ಅಕ್ಕನ ಎಷ್ಟು ಚೆನ್ನಾಗಿ ನೋಡ್ಕೋತಾರಲ್ವಾ. ಅವಳ ಅದೃಷ್ಟ ಕಣಮ್ಮ, ಯಾರನ್ನ ಮದ್ವೆ ಆಗ್ಬೇಕಿತ್ತು, ಮಿಸ್ ಆಗಿ ಯಾರನ್ನ ಕೈ ಹಿಡಿದು ಎಷ್ಟು ಆರಾಮಾಗಿದ್ದಾಳೆ. ಅವಳು ಒಂದು ಒಳ್ಳೆ ಮನೆ ಕಟ್ಕೊಂಡ್ಬಿಟ್ರೆ ರಾಣಿ ಇದ್ದಂಗೆ ಇರ್ತಾಳೆ, ಅವಳಿಗೆ ಇನ್ನೇನು ಕಮ್ಮಿ ಇರೋದಿಲ್ಲ. ಇರ್ಲಿ ಇರ್ಲಿ, ಎಲ್ಲ ಕಾಲಕ್ಕೆ ತಕ್ಕಂಗೆ ಆಗುತ್ತೆ, ಎಲ್ಲ ಒಂದೇ ಸತಿ ಆಗುತ್ತೇನೆ ರಮ್ಯಾ, ಹೇಳು.
ಅಳಿಯಂದ್ರೂ ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ದಾರೆ. ಬಾಣಿತನಕ್ಕೆ ಅಂತ ಕಾವ್ಯ ಇಲ್ಲಿಗೆ ಬಂದ್ಮೇಲೆ ಅಳಿಯಂದ್ರು ಅಲ್ಲಿ ಮನೆ ಶುರು ಮಾಡ್ತಾರಂತೆ. ಕಾವ್ಯ ಬಾಣಿತನ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಹೊಸ ಮನೆ ಅವಳಿಗೋಸ್ಕರ ರೆಡಿ ಇರತ್ತೆ. ಹೌದೇನಮ್ಮ? <laughs> ಒಳ್ಳೇದಾಯ್ತು ಬಿಡಮ್ಮ. ಮಗು ಆದ್ಮೇಲೆ ಮನೆ ಸ್ವಲ್ಪ ಅನುಕೂಲವಾಗಿರ್ಬೇಕು, ಮಕ್ಳಿಗೆ ಆಡ್ಕೊಳಕಲ್ವೇನಮ್ಮ? ಹೌದು ರಮ್ಯಾ, ಹೌದು. ಅಳಿಯಂದ್ರಿಗೂ ಭಾಳ ಆಸೆ ಇದೆ ಒಂದೊಳ್ಳೆ ಮನೆ ಕಟ್ಕೊಡ್ಬೇಕು ಕಾವ್ಯಂಗೆ ಅಂತ. ಮುಂದಿನ ಭವಿಷ್ಯಕ್ಕೋಸ್ಕರ ಅಳಿಯಂದ್ರು ಎಷ್ಟೆಲ್ಲ ಕಷ್ಟಪಡ್ತಾರೆ ಗೊತ್ತಾ? ಬೆಳಿಗ್ಗೆ ಹೋದ್ರೆ ಆ, ರಾತ್ರಿ ಬರೋದಂತೆ ಕೆಲಸ ಮುಗಿಸ್ಕೊಂಡು, ಭಾನುವಾರ ಕೂಡ ಹೋಗ್ತಾರಂತೆ ಕಣೆ. ಹೌದೇನಮ್ಮ? ಪಾಪ ಅಲ್ವೇನಮ್ಮ? ಪಾಪನೇ, ಏನು ಮಾಡೋಕ್ಕಾಗುತ್ತೆ? ನಾವು ಏನಾದ್ರು ಸಹಾಯ ಮಾಡೋಣ ಅಂದರೆ ತಪ್ಪಾಗ್ಬಿಡುತ್ತೆ. ಕೇಳಿದ್ರೆ ನೋಡು ನಮ್ಮ ಅಸಹಾಯಕತೆನ ಇವರು ಈ ಥರ ಮಾತಾಡ್ತಿದ್ದಾರೆ ಅಂತ. ಅದಕ್ಕೆ ನಾವು ಯಾವತ್ತೂ ಹಂಗೆ ಕೇಳಿಲ್ಲ. ಅಳಿಯಂದ್ರೆ ಏನು, ಅವರೇ ದುಡ್ದು ಅವರೇ ಕಷ್ಟಪಟ್ಟು ಮಾಡ್ಬೇಕನ್ನೋದಿದೆ, ಹಠ ಛಲ ಅನ್ನೋದಿದೆ. ಅವರು ಮಾಡೇ ಮಾಡ್ತಾರೆ. ತಂಗಿನ ಅಷ್ಟೆಲ್ಲ ಖರ್ಚು ಮಾಡಿ ಅಷ್ಟೊಳ್ಳೆ ಮನೆಗೆ ಮದುವೆ ಮಾಡಿಕೊಟ್ಟಿದ್ದಾರೆ, ಅದರಲ್ಲೇ ಗೊತ್ತಾಗೋದಿಲ್ವಾ? ಹ್ಮ್ ಹೌದಮ್ಮ, ನಾನು ಭಾವನ ಸರಿಯಾಗಿ ಮಾತೇ ಆಡಿಸಿಲ್ಲ. ಹ್ಮ್ ಈ ಸತಿ ಹೋದಾಗ ಭಾವನ ಮರ್ಯಾದೆ ಕೊಟ್ಟು ಚೆನ್ನಾಗಿ ಮಾತಾಡಿಸ್ತೀನಿ. ಹ್ಮ್ ಹಾಗೆ ಮಾಡು. ಈ ರೀತಿ ಅಮ್ಮ ಮಗಳು ಖುಷಿಯಿಂದ ಮಾತಾಡ್ತಿರುವಾಗ ರಮ್ಯನ್ ಗಂಡ ನಿದ್ದೆ ಮುಗಿಸ್ಕೊಂಡು ಬರ್ತಾನೆ.
ರಮ್ಯಾ, ಇಲ್ಲಿದ್ಯಾ?
ಹಾರಿ, ಅಮ್ಮ ತಲೆಗೆ ಎಣ್ಣೆ ಹಾಕ್ತಿದ್ರಲ್ಲ, ಅದಕ್ಕೆ ಇಲ್ಲೇ ಕೂತಿದ್ದೆ. ತಣ್ಣ ಗಾಳಿ ಬರ್ತಾ ಇದೆ ನೋಡಿ. ಆಚೆ ನೋಡಿ ವಿಪರೀತ ಬಿಸ್ಲಪ್ಪ. ಅಳಿಯಂದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತು ಮಲ್ಕೋಬೇಕಿತ್ತು, ಯಾಕೆ ಇಷ್ಟು ಬೇಗ ಬಂದ್ಬಿಟ್ರಿ? ಆ, ಹೊಟ್ಟೆ ಏನಾದ್ರು ಹಸಿತಾ ಇದೆಯಾ? ಊಟ ಏನಾದ್ರು ಮಾಡ್ತೀರಾ? ಇಲ್ಲ ಕಾಫಿ ಟೀ ಏನಾದ್ರು ಮಾಡ್ಕೊಡ್ಲಾ?
ಇಲ್ಲ ಇಲ್ಲ, ಬೇಡ ಅತ್ತವ್ರೆ, ಏನ್ ಬೇಡ. ನಿದ್ದೆ ಚೆನ್ನಾಗಾಯ್ತು, ಯಾರು ಕಾಣಿಸ್ಲಿಲ್ವಲ್ಲ ಅದಕ್ಕೆ ನಾನೇ ಬಂದೆ.
<laughs> ಅದೇನಿಲ್ಲ, ರಮ್ಯಂಗೆ ಕೂದಲು ಚೆನ್ನಾಗಿ ಬಂದಿತ್ತಲ್ಲ, ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೆ. ಇನ್ಮೇಲೆ ವಾರಕ್ಕೊಂದ್ಸತಿ ಇದೇ ರೀತಿ ಎಣ್ಣೆ ಹಾಕೊಳ್ಳಮ್ಮ ಅಂತ ಹೇಳ್ತಾ ಇದ್ದೆ. ಕೂದಲು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನನ್ನ ಮಗಳಿಗೆ. ನಿನಗಿಷ್ಟ ಅಂತ ಬೆಳೆಸ್ಕೊಂಡಿದ್ದೀನಿ ಅಂತ ಹೇಳಿದ್ಲು ಮಗಳು.
<laughs> ಹೌದಾ ರಮ್ಯಾ?
ಹ್ಞೂ ರೀ, ನಿಮಗೆ ಗೊತ್ತಿಲ್ವಾ? <laughs> ಏನು ಗೊತ್ತಿಲ್ದಿರಂಗೆ ಕೇಳ್ತೀರಲ್ಲ, <laughs> ಹೋಗ್ಲಿ ಬಿಡಿ. ಇಲ್ಲಿ ನೋಡಿ, ಆ ಅಮ್ಮ ನನಗೋಸ್ಕರ ಸೀರೆ ತಂದಿದ್ದಾರೆ, ಹೇಗಿದೆ?
ಹ್ಮ್, ತುಂಬಾ ಚೆನ್ನಾಗಿದೆ. ಅಲ್ಲ, ಏನಕ್ಕೆ ಹೊಸ ಸೀರೆ? ಮೊನ್ನೆ ಎಲ್ಲ ಸೀರೆಗಳು ತಗೊಂಡಿಯಲ್ಲ ನೀನು.
ಇಡ್ಲಿ ಬಿಡಿ ಅಲ್ಲಿ ಅಂದ್ರೆ ಮಗಳು ಸೀಮಂತ ಇದೆ, ಆ, ಮನೆಯಿಂದ ತವ್ರ ಮನೆಯಿಂದ ಒಂದು ಆ, ಹೊಸ ಬಟ್ಟೆ ಕೊಡ್ಲೇಬೇಕಲ್ವಾ, ಅದಕ್ಕೆ ತಗೊಂಡ್ವಿ. ನಾನು ತಗೊಂಡಿದ್ದೀನಿ, ಇವ ರಮ್ಮಿಂಗು ಕಾವಿಂಗು ಅವಳಿಬ್ರಿಗೂ ತಗೊಂಡಿದ್ದೀನಿ. ನಿಮಗೆ ನಿಮ್ಮ ಮಾವ ತರಕ್ ಹೋಗಿದ್ದಾರೆ.
ಅತ್ತೆಯವ್ರೆ, ಏನಕ್ಕೆ ಸುಮ್ಮನೆ, ನನಗೇನು ಅವಶ್ಯಕತೆ ಇರಲಿಲ್ಲ, ಇರೋದೇ ಸಾಕಾಗಿತ್ತು.
ಇರ್ಲಿ ಬಿಡಿ ಅಳಿ ಅಂದ್ರೆ ಅತ್ತೆ ಮನೆಯಿಂದ ಕೊಡೋದು ಸಂಪ್ರದಾಯ. ನಮ್ಮ ಕೆಲಸ ನಾವು ಮಾಡ್ಬೇಕಲ್ಲ, ಎಷ್ಟು ಬಟ್ಟೆ ಇದ್ರೂ ನಮ್ಮ ಸಂಪ್ರದಾಯ ನಾವು ಪಾಲಿಸ್ಲೇಬೇಕು. ಅಮ್ಮ ಸಾಕಮ್ಮ ಎಣ್ಣೆ ಹಾಕಿದ್ದು, ಬೇಗ ತಲೆ ಬಾಚ್ಬಿಡು. ನಾನು ಇವರು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಬರ್ತೀವಿ. ಓ, ಹೌದೇನಮ್ಮ? ಆಯ್ತು ಆಯ್ತಿರು, ಈಗ ಬಾಚ್ಬಿಡ್ತೀನಿ. ಹಾ, ಇವಾಗ ಸರಿಯಾಗಿದೆ ನೋಡು. ಅಮ್ಮ ಒಂಚೂರು ಬಿಗಿ ಆಯ್ತು ಅಂತ ಅನಿಸ್ತಿದ್ಯಮ್ಮ.